ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ. ಗಣಪತಿಗೆ ಪ್ರಿಯವಾಗಿರುವಂತಹ ಮೋದಕ ರೆಸಿಪಿನ ಹೆಂಗೆ ಮಾಡೋದು ಅಂತಂದು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಇನ್ನು ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಈ ಗಣೇಶ ಹಬ್ಬ ಬಂತು ಅಂತ ಅಂದರೆ ಗಣೇಶನಿಗೆ ಈ ಮೋದಕನ ಮಾಡಿ ನೈವೇದ್ಯ ಮಾಡಬೇಕಾಗತ್ತೆ. ಸೊ ನಾನು ಇದೇ ಮೊದಲು ಮೋದಕನ ಮಾಡಕ್ಕಂತಿರೋದು. ಎಷ್ಟೊಂದು ವೆರೈಟಿ ಒಳಗೆ ಮೋದಕನ ಮಾಡ್ತಾರೆ, ಒಬ್ಬೊಬ್ಬರು ಒಂದೊಂದು ರೀತಿ ಒಳಗೆ ಮೋದಕನ ಮಾಡ್ತಾರೆ ಅಂತಂದು ಹೇಳ್ಬೋದು. ಸೊ ಇವತ್ತಿನ ವಿಡಿಯೋದೊಳಗೆ ನಾನು ಕೊಬ್ಬರಿ ಮೋದಕನ ಯಾವ ರೀತಿ ಮಾಡೋದು ಅಂತಂದು ತಿಳಿಸ್ಕೊಡಕಂತೀನಿ. ಸೊ ಬರೀ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು, ಹೆಂಗೆ ಮಾಡೋದು ಅಂತಂದು ನೋಡೋಣ ಅಂತ.
ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಫಸ್ಟ್ ನಾನು ಮೋದಕ ಮಾಡೋಕೆ ಕೊಬ್ಬರಿನ ಸಣ್ಣದಾಗ ರುಬ್ಬಿ ಇಟ್ಕೊಂಡಿನಿ. ಫಸ್ಟ್ ನೋಡ್ರಿ ತುರ್ಕೊಂಡಿನಿ. ಅಂದ್ರೆ ಕಾಯಿ ಹೊಡೆದಾಗ ಅವು ಸಣ್ಣ ಸಣ್ಣ ಪೀಸ್, ಅದು ಪೀಸ್ ತುರಿಯಕ್ಕೆ ಬರಲೇ ಇಲ್ಲ. ಸೊ ಸುಮ್ಮನೆ ಯಾಕಂತಂದು ಮಿಕ್ಸಿಗೆ ಹಾಕಿ ಬಡ ಬಡ ರುಬ್ಬಿ ಇಟ್ಕೊಂಡು ನೋಡ್ರಿ. ಆ್ಯಂಡ್ ಒಂದು ಸ್ವಲ್ಪ ಬಾದಾಮಿನೂ ಜಜ್ಜಿ ಇಟ್ಕೊಂಡಿನಿ, ಗಸಗಸೆ ತೊಗೊಂಡಿನಿ, ಇಲ್ಲಿ ಬೆಲ್ಲನೂ ಜಜ್ಜಿ ಇಟ್ಕೊಂಡಿನಿ. ಸೊ ಇಷ್ಟರೊಳಗೆ ನಾನು ಈಗ ಮೋದಕ ಮಾಡ್ತೀನಿ. ಆ್ಯಂಡ್ ಇನ್ನು ಹಿಟ್ಟು ಕಲಿಸ್ಬೇಕು, ಗೋಧಿ ಹಿಟ್ಟು. ಆ್ಯಂಡ್ ಇಲ್ಲಿ ಬಾಣಲೆ ಇಟ್ಟಿನಿ ಗ್ಯಾಸ್ ಸ್ಟವ್ ಮ್ಯಾಗ. ಇದಕ್ಕೆ ಈಗ ನೋಡ್ರಿ ತುಪ್ಪ ಹಾಕೋಣ ಅಂತ ಫಸ್ಟ್. ಜಾಸ್ತಿ ಬೇಡ, ಕೊಬ್ಬರಿ ಒಳಗೂ ಆಯಿಲ್ ಕಂಟೆಂಟ್ ಇರ್ತೈತಿ, ಸ್ವಲ್ಪ ಹಾಕ್ಕೊಳೋಣ. ಎಸ್, ಈಗ ನೋಡ್ರಿ ತುಪ್ಪ ಕಾದೈತಿ ಚೆನ್ನಾಗಿ. ಸೊ ಈಗ ಫಸ್ಟು ಗಸಗಸೆ ಹಾಕೋಣ. ಆ್ಯಂಡ್ ನೆಕ್ಸ್ಟು ಗೋಡಂಬಿನೂ ಈಗ ಹಾಕೊಂಡ್ಬಿಡೋಣ. ಗೋಡಂಬಿ ಅಲ್ಲ, ಸಾರಿ, ಬಾದಾಮಿ. ಗೋಡಂಬಿನೂ ಹಾಕೊಂತಿದ್ರೆ ಹಾಕೋಬೋದು, ಗೋಡಂಬಿ ಖಾಲಿ ಆಗ್ಯಾವು. ಲೋ ಫ್ಲೇಮ್ನಾಗನ ಫ್ರೈ ಮಾಡ್ಕೋಬೇಕು ನೋಡ್ರಿ, ಇಲ್ಲಾಂದ್ರೆ ಗಸಗಸಿ ಮತ್ತು ಬಾದಾಮಿ ಎಲ್ಲ ಹೊತ್ತಿ ಬಿಡ್ತಾವು. ಸೊ ಈಗ ರುಬ್ಕೊಂಡಿರೋ ಅಂತಹ ಕೊಬ್ಬರಿನ ನಾನು ಹಾಕ್ಕೊಳಕಂತೀನಿ. ಹಸಿ ಕೊಬ್ಬರಿ ತೊಗೊಂಡಿನಿ, ಒಣ ಕೊಬ್ಬರಿಯಿಂದನೂ ಬೇಕಿದ್ರೆ ಮಾಡ್ಬೋದು. ಹಸಿ ಕೊಬ್ಬರಿ ಇದ್ರೆ ಹಸಿ ಕೊಬ್ಬರಿಲೇ ಮಾಡ್ಬೋದು, ಒಣ ಕೊಬ್ಬರಿ ಇದ್ರೆ ಒಣ ಕೊಬ್ಬರಿ ಮಾಡ್ಬೋದು ನೋಡ್ರಿ. ಸೊ ಇದನ್ನ ಈಗ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಂಡು ತುಪ್ಪದೊಳಗೆ ಕೊಬ್ಬರಿದು ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕು ನೋಡ್ರಿ. ಸೊ ಅಲ್ಲಿವರೆಗೂ ಒಂದು ಸ್ವಲ್ಪ ಕೈ ಆಡ್ಸೋಣ ಅಷ್ಟ, ಭಾಳ ಬೇಡ. ಎಸ್ ನೋಡ್ರಿ, ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡಿನಿ ಈಗ. ಸೊ ಇಷ್ಟು ಸಾಕು. ಈಗ ನೆಕ್ಸ್ಟ್ ಬೆಲ್ಲ ಹಾಕ್ಕೊಳೋಣ. ಇಷ್ಟು ಹಾಕ್ಕೊಳಂಗಿಲ್ಲ ನಾನು, ಇದ್ರಾಗ ಸ್ವಲ್ಪ ಅಷ್ಟು ಹಾಕ್ಕೊಂತೀನಿ, ಅರ್ಧ ಅಷ್ಟು. ಇಷ್ಟು ಸಾಕು. ಸೊ ನೀರೇನು ಹಾಕೋದು ಬೇಡ ಫ್ರೆಂಡ್ಸು, ಕೊಬ್ಬರಿ ಒಳಗೆ ಒಂದು ಸ್ವಲ್ಪ ನೀರಿನ ಅಂಶ ಇರುತ್ತಲ್ಲ, ಸೊ ಇದ್ರಾಗನ ಆಗ್ತೈತಿ. ಮತ್ತು ಬೆಲ್ಲನೂ ಕರಗಿ ಅದು ನೀರು ಬಿಡ್ತೈತಿ. ಸೊ ಇದ್ರಾಗನ ಆಗ್ತೈತಿ. ನೀರು ಒಂದು ಹನಿನೂ ನೀರು ಹಾಕಕ್ ಹೋಗ್ಬೇಡ್ರಿ. ಇದು ಕರ್ಗುವರೆಗೂ ಹಿಂಗೆ ಕೈ ಆಡ್ಸ್ಕೊಂತ ಇರೋಣ, ಇಲ್ಲಾಂದ್ರೆ ಹೊತ್ತಿ ಬಿಡ್ತೈತಿ.
ಎಸ್ ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು, ಮೋದಕ ಮಾಡೋಕೆ ಈಗ ಹೂರ್ಣ ರೆಡಿ ಐತೆ ನೋಡ್ರಿ. ಒಳಗೇನು ಫಿಲ್ಲಿಂಗ್ ಮಾಡ್ತೀವಲ್ಲ, ಸೊ ಅದು ನೋಡ್ರಿ, ಬೆಲ್ಲ ಎಷ್ಟು ಚಂದ ಮೆಲ್ಟ್ ಆಗೈತೆ ಅಂತೇಳಿ. ಒಂದು ಹನಿನೂ ನೀರು ಹಾಕಿಲ್ಲ. ಸೊ ನೀರು ಹಾಕೋ ಅವಶ್ಯಕತೆನೇ ಇಲ್ಲ ನೋಡ್ರಿ. ಸೊ ಈಗ ಇದು ಸ್ವಲ್ಪ ಆರ್ಕೊಳ್ಳಿ. ಅಷ್ಟರೊಳಗೆ ನಾನೀಗ ಗೋಧಿ ಹಿಟ್ಟು ನಾದ್ಕೊಂಡು ಬರ್ತೀನಿ. ಓಕೆ ಫ್ರೆಂಡ್ಸ್, ನೋಡ್ರಿ, ಈಗ ಹಿಟ್ಟು ನಾದ್ಕೊಂಡೆ. ಸೊ ಒಂದು 10 ನಿಮಿಷ ಮುಚ್ಚಿಡೋಣ, ಹಿಟ್ಟು ನೆನೆಯಕ್ಕೆ ಬಿಡೋಣ. ಹಿಟ್ಟು ಚೆನ್ನಾಗಿ ನೆನೆದೈತಿ. ಓಕೆ ಫ್ರೆಂಡ್ಸ್, ನೋಡ್ರಿ, ಹುಳಿ ಮಾಡ್ಕೊಂಡೇನಿ ಹಿಂಗೆ. ಸೊ ಈಗ ನೆಕ್ಸ್ಟ್ ಹುಳಿ ಮಾಡ್ಕೊಂಡಿರುವಂಥದ್ದನ್ನ ಹಿಟ್ಟೊಳಗೆ ಡಿಪ್ ಮಾಡಿ ಹೊಳ್ಯಾಡಿಸಿ ಲಟ್ಟಿಸ್ಕೊಳೋಣ ಅಂತ. ಎಲಿನ ಭಾಳ ತೆಳ್ಳಗ ಲಟ್ಟಿಸ್ಕೊಳೋದು ಬೇಡ. ಲೊತ್ತಿಗೂ ಸ್ವಲ್ಪ ಹಿಟ್ಟು ಹಾಕ್ಕೋಬೇಕು. ಭಾಳ ದೊಡ್ಡ ದೊಡ್ಡ ಮಾಡ್ಕೊಳಕಂತಿಲ್ಲ ನಾನು, ಸಣ್ಣ ಸಣ್ಣ ಅಷ್ಟ ಲಟ್ಟಿಸ್ಕೊಳಕಂತೀನಿ ನೋಡ್ರಿ. ಈ ಸೈಜ್ನ ಲಟ್ಟಿಸ್ಕೊಂಡ್ರೆ ಸಾಕು. ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಇಷ್ಟು ಎಲೆಗಳನ್ನ ಲಟ್ಟಿಸ್ಕೊಂಡಿನಿ ಈಗ ಮೋದಕ ಮಾಡಾಕ. ಸೊ ಇದ್ರಾಗ ಈಗ ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ,
ಮೊದಲೇ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಕೊಬ್ಬರಿ ಹೂರ್ಣನ ಇದ್ರೊಳಗೆ ಇಟ್ಟು ಫಿಲ್ ಮಾಡಬೇಕು ನೋಡ್ರಿ. ಇದೇ ಇವಾಗ ಮೇನ್ ಇಂಪಾರ್ಟೆಂಟ್ ಪ್ರೋಸೆಸ್ ಅಂತ ಹೇಳ್ಬೋದು. ಇಲ್ಲಿ ನಾವು ಇವಾಗ ಕರೆಕ್ಟಾಗಿ ಎಲೆ ಒಳಗೆ ಹೂರ್ಣ ಇಟ್ಟು ಫಿಲ್ ಮಾಡಬೇಕು ನೋಡ್ರಿ. ಸೊ ಎಲೆಯಿಂದ ಈ ರೀತಿಯಾಗಿ ನೋಡ್ರಿ ಕವರ್ ಮಾಡಬೇಕು ಹೂರ್ಣನ ಒಳಗಡೆ. ನಾನು ನೋಡ್ತಾ ಇರ್ಬೋದು, ನಾನು ಹೆಂಗೆ ಮಾಡಕ್ಕಂತೀನಿ ನೋಡ್ರಿ, ಅಬ್ಸರ್ವ್ ಮಾಡಿರಿ. ಸೊ ಈ ರೀತಿ ಫಿಲ್ ಮಾಡಿ ಕ್ಲೋಸ್ ಮಾಡಬೇಕು ನೋಡ್ರಿ. ಸೊ ಈ ರೀತಿ ಪ್ರೆಸ್ ಮಾಡಬೇಕು, ಕರೆಕ್ಟಾಗಿ ನೀಟಾಗಿ ಪ್ರೆಸ್ ಮಾಡಬೇಕು ನೋಡ್ರಿ. ನೀಟಾಗಿ ಪ್ರೆಸ್ ಮಾಡಲಿಲ್ಲ ಅಂತಂದ್ರೆ ಎಣ್ಣೆ ಒಳಗೆ ಹಾಕಿ ಕರಿತೀವಲ್ಲ, ಸೊ ಅವಾಗ ಓಪನ್ ಆಗಿಬಿಡ್ತೈತಿ ಮತ್ತು ಎಣ್ಣೆಲ್ಲ ಬಾದಾಗ್ಬಿಡ್ತಾವು, ಎಲ್ಲ ಮೋದಕನೂ ಸರಿ ಆಗಂಗಿಲ್ಲ. ಸೊ ಕರೆಕ್ಟಾಗಿ ಪ್ರೆಸ್ ಮಾಡಬೇಕು. ಮತ್ತು ಈ ಎಲಿನೂ ಭಾಳ ತೆಳುಗೆ ಲಟ್ಟಿಸ್ಬಾರ್ದು, ತುಂಬಬೇಕಾದ್ರೆ ಅಲ್ಲಿನೂ ಆಮೇಲೆ ಓಪನ್ ಆಗಿಬಿಡ್ತೈತಿ. ಸೊ ಭಾಳ ದಿಪ್ಪನೂ ಲಟ್ಟಿಸ್ಬಾರ್ದು, ಭಾಳ ತೆಳುನೂ ಲಟ್ಟಿಸ್ಬಾರ್ದು, ಮೀಡಿಯಮ್ ಇದರಲ್ಲಿ ಲಟ್ಟಿಸಿ ಕರೆಕ್ಟಾಗಿ ಫಿಲ್ಲಿಂಗ್ ಮಾಡಬೇಕು ನೋಡ್ರಿ. ನಾವು ಹೋಳ್ಗೆ ಎಲ್ಲ ಹೆಂಗೆ ಮಾಡ್ತೀವಿ ನೋಡ್ರಿ ಫ್ರೆಂಡ್ಸ್, ಸ್ವಲ್ಪ ಸೇಮ್ ಅದೇ ರೀತಿ ಅಂತಲೇ ಹೇಳ್ಬೋದು. ಎಳ್ಳು ಹೋಳ್ಗೆ ಮತ್ತು ಶೇಂಗಾ ಹೋಳ್ಗೆ, ಬೇಳೆ ಹೋಳ್ಗೆ ಎಲ್ಲ ಹೆಂಗೆ ಮಾಡ್ತೀವಲ್ಲ, ಸ್ವಲ್ಪ ಸೇಮ್ ಅದೇ ರೀತಿನ ಐತಿ ಮೆಥಡ್ ಇದು. ಅದರ ಮೇಲ್ಗಡೆ ಸ್ವಲ್ಪ ಚೂಪ್ ಮಾಡಬೇಕು. ಸೊ ಅಷ್ಟು ಡಿಫ್ರೆನ್ಸ್ ಇರೋದಿಲ್ಲಿ ಮೋದಕ ಅಂತಂದ್ರೆ. ಹೋಳ್ಗೆ ಅದು ಮಾಡೋಕೆ ಬರೋರಿಗೆ ಇದೊಂದು ತುಂಬ ಈಸಿ ಅಂತಲೇ ಹೇಳ್ಬೋದು. ನಾನು ಫಸ್ಟ್ ಟೈಮ್ ಮಾಡೋಕ್ಕಂತೀನಿ, ಏನು ಹಂಗೇನು ಫಸ್ಟ್ ಟೈಮ್ ಮಾಡೋಕ್ಕಂತೀನಿ ಅಂತೇಳಿ ಏನೂ ಅನ್ಸೋವಲ್ದು. ಸೊ ನೋಡಿರಿ, ಎಷ್ಟು ಚೆನ್ನಾಗಿ ಬಂತು ಮೋದಕ.
ಸೊ ನೋಡ್ರಿ ಫ್ರೆಂಡ್ಸ್, ಈಗ ಇಷ್ಟು ಮೋದಕ ಮಾಡೈತಿ. ಎಣ್ಣೆ ಕಾಯಕ್ಕೂ ಇಟ್ಟೇನಿ ಬಾಣಲಿ ಒಳಗೆ. ಸೊ ಬರ್ರಿ ಫ್ರೆಂಡ್ಸ್, ಈಗ ಒಂದೊಂದು ಮೋದಕನ ಎಣ್ಣೆ ಒಳಗೆ ಬಿಡೋಣ ಅಂತ. ನೋಡ್ರಿ, ಎಣ್ಣೆ ಚೆನ್ನಾಗಿ ಕಾದೈತಿ.
ಚೆನ್ನಾಗಿ ಬೇಯಬೇಕು ಎಣ್ಣೆ ಒಳಗೆ. ಎಸ್ ಫ್ರೆಂಡ್ಸ್, ನೋಡ್ರಿ, ಮೋದಕ ರೆಡಿ ಆದವು, ನೋಡ್ತಾ ಇರ್ಬೋದು. ಎಸ್ ಫ್ರೆಂಡ್ಸ್, ನೋಡ್ರಿ, ಗಣಪತಿ ಫೇವ್ರೇಟ್ ಮೋದಕ ರೆಡಿ ಅದು.
ಸೊ ನೋಡಿದ್ರಲ್ಲ ಫ್ರೆಂಡ್ಸು, ಕೊಬ್ಬರಿ ಮೋದಕ ಯಾವ ರೀತಿಯಾಗಿ ಮಾಡೋದು, ಗಣೇಶನಿಗೆ ಪ್ರಿಯವಾಗಿರುವಂಥದ್ದನ್ನು. ಸೊ ಈ ರೀತಿಯಾಗಿ ಸಿಂಪಲ್ಲಾಗಿ ಮಾಡಿ ಗಣೇಶನಿಗೆ ನೈವೇದ್ಯ ಮಾಡಿ ಗಣೇಶ ಹಬ್ಬನ ಆಚರಿಸ್ಬೋದು. ಸೊ ಇವತ್ತಿನ ಈ ರೆಸಿಪಿ I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತೈತೆ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ರಿ. ಸೊ ಮತ್ತು ನೆಕ್ಸ್ಟು ಇನ್ನೊಂದು ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬೈ ಬಾಯ್.